ಸರ್, ಭಾನುವಾರ ಅಂದ್ರೆ ಎಲ್ಲರಿಗೂ ಬಿರಿಯಾನಿ ನೆನಪಾಗುತ್ತೆ. ಸೊ ನಿಮಗೂ ಬಿರಿಯಾನಿ ನೆನಪಾಗಿದೆ, ಸೊ ಬಂದಿದ್ದೀರಾ?
ಬಸ್ ನೆನಪಾಗೋದೇನು ಇಲ್ಲ, ನಾವು ದಿನ ಗುರುವಾರ ಒಂದು ದಿನ ಬಿಟ್ಟು ಬೇರೆ ಎಲ್ಲ ದಿನ ಬಿರಿಯಾನಿನೇ ತಿನ್ನೋದು. ಆ, ಹಂಗಾಗಿ ಫಸ್ಟ್ ಆಫ್ ಆಲ್ ಸಚಿನ್ ಮತ್ತು ವರುಣ್ ಅವರಿಗೆ ಕಂಗ್ರ್ಯಾಚುಲೇಷನ್ಸು. ಹದಿನೆಂಟನೇ ಬ್ರ್ಯಾಂಚು. ಬಿರಿಯಾನಿ ಅಂದಿದ ತಕ್ಷಣ ದೊನ್ನೆ ಬಿರಿಯಾನಿ ಒಂದು ಹಲವಾರಿದೆ. donne biryani palace ಅಂದಿದ ತಕ್ಷಣ ಅದೇ ಅಪ್ಪು ಸರ್ ಫೋಟೋ ಹಾಕಿರ್ತಾರಲ್ಲ ಅದೇ ತಾನೇ ಅಂತ ಎಲ್ಲರೂ ಕೇಳ್ತಾರೆ. ಸೊ ಹಂಗಾಗಿ ಅಲ್ಲಿಂದ ಬ್ರ್ಯಾಂಡ್ ಅವ್ರ ಆಶೀರ್ವಾದದೊಂದಿಗೆ ಇವರು ಸ್ಟಾರ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಬಿರಿಯಾನಿ ಟೇಸ್ಟ್ ಅಂತೂ next level. Mutton biryani extraordinary. Mostly Bannur ಕುರಿ ಹೊಡೆಸ್ತಾರೆ ಇವರು. ಆ ಮಟನ್ ಚರ್ಬಿ ಆಮೇಲೆ ಅದ್ರ ಟೇಸ್ಟು ಬೇರೆ ಥರನೇ ಇರುತ್ತೆ, ಒಂಥರ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ ಮಟನ್ ಬಿರಿಯಾನಿ. ಜೊತೆಗೆ ಕಾಂಬಿನೇಷನ್ ಗೋಲಿ ಫಿಜ್ಜು. ನಾನು ಬಸವೇಶ್ವರ ಬ್ರ್ಯಾಂಚಲ್ಲೂ ಹೋಗ್ತೀನಿ, ಇವ್ರದ್ದು ಹಲವಾರು ಬ್ರ್ಯಾಂಚಿಗೆ ಹೋಗ್ತಿದ್ವಿ. ತುಂಬ ಹಳೆ ಫ್ರೆಂಡು ಸಚಿನ್ ಅವರು. ನಾವಿಲ್ಲಿ ಚೀಫ್ ಗೆಸ್ಟ್ ಆಗೆಲ್ಲ ಬಂದಿಲ್ಲ, ಫ್ಯಾಮಿಲಿಯಾಗಿ ಬಂದಿದ್ದು. ಸೊ ಇಲ್ಲಿ ರೆಸಿಡೆನ್ಸಿ ರೋಡಲ್ಲಿ ಓಪನ್ ಮಾಡಿದ್ದಾರೆ ಹದಿನೆಂಟನೇ ಬ್ರ್ಯಾಂಚು. ಈ ವಯಸ್ಸಲ್ಲಿ ಹದಿನೆಂಟು ಬ್ರ್ಯಾಂಚ್ ಓಪನ್ ಮಾಡೋದು ತಮಾಷೆ ಅಲ್ಲ, ಒಂದು ಸಾಧನೆ ಅದು. ಹೀಗೆ ನಿಮ್ಮದು ನೂರು ಬ್ರ್ಯಾಂಚ್ ಆಗಲಿ, all over the state, all over the country ನಿಮ್ಮ donne biryani palace ರಾರಾಜಿಸ್ಲಿ ಅಂತ ಆಶಿಸ್ತೀನಿ.
Thank you.
First time ಯಾವಾಗ ಟೇಸ್ಟ್ ಮಾಡಿದ್ದು?
ನಾವು ಒಂದು ಕೋವಿಡ್ ಆಗಿದ ತಕ್ಷಣ ಟೇಸ್ಟ್ ಮಾಡಿದ್ದು. ಇವರು ಒಂದು ಸಾಕಾರ ನಗರಲ್ಲಿ ಒಂದು ಓಪನ್ ಮಾಡಿದ್ರು, ಆವಾಗ ಅಲ್ಲಿ ಟೇಸ್ಟ್ ಮಾಡಿದ್ದು.
ಹೌದು,
ಆಮೇಲೆ ರೆಗ್ಯುಲರ್ ಆಗಿ ಬಸವೇಶ್ವರ ಓಪನ್ ಮಾಡಿದ್ರು, ಶಿವಣ್ಣ ಬಂದಿದ್ರು, ಆ, ಅಶ್ವಿನಿ ಮೇಡಮ್ ಬಂದಿದ್ರು ಕಲ್ಯಾಣ ನಗರ್ಗೆ. ಹಂಗೆ ಒನ್ ಬೈ ಒನ್ ಎಲ್ಲ ಕಡೆನೂ ಟೇಸ್ಟ್ ಮಾಡ್ತಿದ್ದೀವಿ. ಆ, ಇವ್ರದ್ದು ಕಬಾಬು, ಆಮೇಲೆ ಯಾವುದು ಮಹಾರಾಜನ chicken,
chicken chilli chicken.
chilli chicken chilli chicken extraordinary, ಸಖತ್ ಸ್ಪೈಸಿ ಆಗಿರುತ್ತೆ. Next level Sunday fulfilled meal. ಜೊತೆಗೆ ಇವ್ರದ್ರಲ್ಲಿ ಒಂದು ಸ್ಪೆಷಲ್ ಏನಿದೆ ಅಂದ್ರೆ, ಬರೀ ದೊನ್ನೆ ಬಿರಿಯಾನಿ ಮತ್ತೆ ಚಿಕನ್ ಆ ಥರ ಅಲ್ಲ, ಕಾಂಬೋಸ್ ಎಲ್ಲ ಇದೆ. ಸೊ ಎಲ್ಲ ಒಂದೊಂದು ಒಂದೊಂದು ಪೀಸ್ ಟೇಸ್ಟ್ ಮಾಡ್ಬೋದು, ಹಂಗೆ ಸೂಪರ್ ಆಗಿರುತ್ತೆ. ಬನ್ನಿ ಎಲ್ಲರೂ ರೆಸಿಡೆನ್ಸಿ ರೋಡಲ್ಲಿ. ಇಲ್ಲೆಲ್ಲೂ ಬಿರಿಯಾನಿ ಅಂಗಡಿ ಇರಲಿಲ್ಲ. ಇಲ್ಲಿ ಯಾರಾದರೂ ಬಂದರು ಅಂದರೆ ಹುಡ್ಕೊಂಡು ಹೋಗ್ಬೇಕು ಚರ್ಚ್ ಸ್ಟ್ರೀಟ್ಗೆ. ಅದೇ ಇಲ್ಲಿ ರೆಸಿಡೆನ್ಸಿ ರೋಡಲ್ಲಿ ಒಂದು donne biryani palace ಪ್ಯಾಲೇಸ್ ಥರನೇ ಮಾಡಿದ್ದಾರೆ. ಇಂಟೀರಿಯರ್ಸ್ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಆ, ಎಲ್ಲಿ ಅವರು? ಇವರು ನಮ್ಮ ಮು- ಮುರಳಿ ಅವರು ಮುರಳಿ ಅವರು ಒನ್ ಆಫ್ the player ಇಲ್ಲಿ.
ಹಾಂ, ಮುರಳಿ ಅಲ್ಲಿದ್ದಾರೆ.
So all the best ನಿಮಗೆ, all the very best.
Thank you, thank you, thank you, thank you,
ನಿಮ್ಮ ದೊನ್ನೆ ಬಿರಿಯಾನಿ ಪ್ಯಾಲೇಸು ಇನ್ನೂ ಸಕ್ಸಸ್ಫುಲ್ ಆಗಲಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಆಶಿಸ್ತೀನಿ.
thank you, thank you.
Sir, Yuva ಮಾಡಿದ್ವಿ, ನೆಕ್ಸ್ಟ್ ಯಾವ್ದಾದ್ರು ಸಿನಿಮಾ ಮಾಡ್ತಾ ಇದ್ರೆ ಅಥವಾ ಹೆಂಗೆ ಯುವ?
ಮಾಡ್ತಿದ್ದೀವಿ ಸರ್, ಚಿಕ್ಕ ಪುಟ್ಟ ಮಾಡ್ತಾ ಇದ್ದೀನಿ, ಹೇಳ್ತೀನಿ date.
Thank you.
Thank you bus. ಎಲ್ಲ ನೀವೆಲ್ಲ ಊಟ ಮಾಡಿದ್ರಾ?
ಇಲ್ಲ, ಮಾಡ್ಬೇಕು.
ಮಾಡಿಲ್ವಾ? ಫಸ್ಟ್
ಮಾಡಿಸ್ತೀವಿ ಈಗ.
ಊಟ ಟೈಮ್ ಇನ್ನೂ ಸ್ವಲ್ಪ ಟೈಮ್ ಇದೆಯಲ್ಲ ಅಂತ ಒಂದು
ಟೈಮ್ ಇದೆ.
ಹೌದಾ?
ಅರ್ಧ ಗಂಟೆ.
ಅಲ್ಲ, ಮಟನ್ ಬೆಂದೋಗಿದೆಯಲ್ಲ.
ಸರ್.